ಇದು ಈಗ ಗಾಯನ ಪ್ರಸ್ತುತ ಮಾಡಿದಂತ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ. ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಶರಣಂ ಶರಣಂ ಶರಣಂ. ದೇವಿ ಕೃಪಾಕರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ದೇವಿ ಕೃಪಾಕರಿ. ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಈ ಭವ ಬಂಧನವ ಛೇದಿಸಿ ಕಾಪಾಡು, ಈ ಭವ ಬಂಧನವ ಛೇದಿಸಿ ಕಾಪಾಡು. ಶರಣಂ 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 ದೇವಿ ಕೃಪಾಕರಿ. ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಪಾಲಿಸು ಅನವರತ ತಾಯಿ.
ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಈ ಭವ ಬಂಧನವ ನೀಗಿಸು ಬಾ ತಾಯಿ, ಈ ಭವ ಬಂಧನವ ನೀಗಿಸು ಬಾ ತಾಯಿ. ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ತಾಯಿ ಬನಶಂಕರಿ, ನನ್ನ ತಂದೆ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಜೋಪಾನ ಮಾಡಿ ಸಾಕಿ ಬೆಳೆಸಿದ್ದಾರೆ. ನನಗೆ ತಾಯಿ ಇಲ್ಲದೇ ಇದ್ದರೂ ಕೂಡ ತಾಯಿಯ ಕೊರತೆ ನನಗೆ ಎಂದೆಂದೂ ಕಾಣದಂತೆ ನೋಡಿ ಜೋಪಾನ ಮಾಡಿದ್ದಾರೆ. ಆ ನನ್ನ ತಂದೆಗೆ ಆರೋಗ್ಯವನ್ನ ಆಯುಷ್ಯವನ್ನ ಕೊಟ್ಟು ಕಾಪಾಡು ತಾಯಿ, ಕಾಪಾಡು.
ಏನಮ್ಮ ಭಾರತಿ, ನಮ್ಮ ಆರಾಧ್ಯ ದೈವ ಮಲ್ಲಿಕಾರ್ಜುನನ ಪೂಜೆ ಆಯ್ತನಮ್ಮ?
ಈಗ ತಾನೇ ಪೂಜೆ ಮುಗೀತಪ್ಪ, ತಗೊಳ್ಳಿ ಪ್ರಸಾದ.
ನೋಡಮ್ಮ ಭಾರತಿ, ನನ್ನ ತಂಗಿಯ ಮಗ ಮಂಜುಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡ್ಬೇಕಂತ ನನ್ನ ಮನಸ್ಸಲ್ಲಿ ನಿರ್ಧಾರ ಮಾಡಿರುವೆ. ನಿನ್ನ ಮನಸ್ಸಿನಲ್ಲಿ ಏನೆಂಬುದು ತಿಳಿಸಮ್ಮ.
ಅಪ್ಪಾಜಿ, ನನ್ನ ತಾಯಿಯನ್ನ ಕಳೆದುಕೊಂಡಿದ್ರು ಆ ಯಾವ ಕೊರತೆಯೂ ನನಗೆ ಕಾಡದ ಹಾಗೆ ನನ್ನನ್ನ ಪ್ರೀತಿಯಿಂದ ಜೋಪಾನ ಮಾಡಿದ್ದೀರಿ. ನನಗೆ ಯಾವುದೋ ಅವಶ್ಯಕತೆ ಇದೆ, ನನ್ನ ಸುಖ ಸಂತೋಷ ಯಾವುದರಲ್ಲಿ ಇದೆ ಅನ್ನೋದನ್ನ ನೀವು ತಿಳಿದುಕೊಂಡಿದ್ದೀರಿ. ಅಂದಾಗ ನಿಮ್ಮ ಮಾತನ್ನ ನಾನು ಮೀರೋದಕ್ಕೆ ಸಾಧ್ಯ ಇದೆ ಅಪ್ಪಾಜಿ? ನೀವು ನನ್ನ ಬಗ್ಗೆ ಏನು ನಿರ್ಧಾರ ಮಾಡಿದ್ದೀರೋ ಅದನ್ನ ನಾನು ಶಿರಸಾ ವಹಿಸಿ ಪಾಲಿಸ್ತೀನಿ.
ಆಯ್ತಮ್ಮ, ಇದೇ ಸಂತೋಷ. ನಾನು.
ಬನ್ನಿ ಅಪ್ಪಾಜಿ, ಅಡಿಗೆ ಆಗಿದೆ, ಊಟ ಮಾಡಿ.